ದುಡಿತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಸರಿಸಮನಾದಂತಹ ವರನನ್ನ ಅಪೇಕ್ಷೆ ಪಡ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ರೈತರ ಮಕ್ಕಳು, ಪಾಪ ನಾವೆಲ್ಲ ರೈತರ ಮಕ್ಕಳಲ್ಲ, ವ್ಯವಸಾಯ ಮಾಡ್ಕೊಂಡು ಜಮೀನ್ ಐತೆ ಅಂತ ಹೇಳಿ ಸ್ವಲ್ಪ ವ್ಯವಸಾಯ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ನಾವು ಇದ್ದೀವಿ. ಪಾಪ ಇವರೆಲ್ಲ ಚೆನ್ನಾಗಿ ಓದ್ಕೊಂಡಿರೋರು ಹೆಂಗ್ ಮದುವೆ ಆಗ್ತಾರೆ, ಹೌದಲ್ವಾ? ಹಾಗಾಗಿ ಎಲ್ಲೋ ಒಂದ್ ಕಡೆ ನಿರುದ್ಯೋಗದ ಸಮಸ್ಯೆ ಇರೋದ್ರಿಂದ ಬಹುಶಃ ಆ ಒಂದು ನಮ್ಮ ಗಂಡು ಮಕ್ಕಳಿಗೆ ಸ್ವಲ್ಪ ಹೆಣ್ಣು ಸಿಗ್ತಾ ಇರ್ತಕ್ಕಂಥ ಸಮಸ್ಯೆ ಉದ್ಭವ ಆಗಿದೆ. ಹಾಗಾಗಿ ಗಂಡು ಮಕ್ಕಳು ಕೂಡ ಚೆನ್ನಾಗಿ ಓದ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತಾ, ಇವತ್ತು ಜಗಜ್ಯೋತಿ ಬಸವೇಶ್ವರರು ಜನ್ಮ ತಾಳದಂತಹ ದಿನ ಇದೊಂದು ಪುಣ್ಯ ದಿನ ಅಂತ ಹೇಳಿ ನಾನು ಹೇಳ್ತಾ, ಒಂದು ಈ ಸಮಾಜದಲ್ಲಿ ಏನು ಭೇದ ಭಾವಗಳಿದೆ ಅದೆಲ್ಲದರ ವಿರುದ್ಧ ಸಮಾನತೆಯನ್ನ ಸಾರಿದಂತಹ ಒಬ್ರು ಸಮಾನತೆಯ ಹರಿಕಾರರು ನಮ್ಮ ಬಸವಣ್ಣನವರು ಅಂತಕ್ಕಂಥ ಮಾತನ್ನ ಹೇಳ್ತಾ, ಅವರು ಜಾತಿ ಮತ ಪಂಥಗಳ ಭೇದವನ್ನು ನೋಡಲಿಲ್ಲ ಅಥವಾ ಲಿಂಗ ತಾರತಮ್ಯವನ್ನು ಕೂಡ ನೋಡದೆ ಎಲ್ಲರಿಗೂ ಕೂಡ ಇಷ್ಟಲಿಂಗದ ಧಾರಣೆಯನ್ನ ಮಾಡ್ತಾ ಎಲ್ಲರೂ ಕೂಡ ನಮ್ಮವರೇ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಹೇಳಿ ಎಲ್ಲರನ್ನು ಕೂಡ ಯಾರೇ ಬರಲಿ ನಮ್ಮವರು ನಮ್ಮವನು ಅಂತ ಹೇಳಿ ಸ್ವಾಗತವನ್ನ ಮಾಡಿಕೊಂಡು ಎಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡು ಮುಂದೆ ಹೋಗ್ಬೇಕು ಅಂತಕ್ಕಂತಹ ಸಂದೇಶವನ್ನ ಇಡೀ ಜಗತ್ತಿಗೆ ಕೊಟ್ಟಿರ್ತಕ್ಕಂತಹ ಮಹಾತ್ಮರು ನಮ್ಮ ಬಸವಣ್ಣನವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅದಕ್ಕೆ ಉದಾಹರಣೆಯಾಗಿ ಒಂದೆರಡೇ ಮಾತು. ನಮ್ಮ ಅನುಭವ ಮಂಟಪ ಇವತ್ತು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬುನಾದಿ, ಅದು ಭದ್ರ ಬುನಾದಿಯಾಗಿರ್ತಕ್ಕಂಥದ್ದು. ಹಿಂದೆ ಕ್ರಿಸ್ತಪೂರ್ವದಲ್ಲಿ ವಿದೇಶಿಗಳಲ್ಲಿ ಬ್ರಿಟನ್ನು, ಫ್ರೆಂಚು, ಪೋರ್ಚುಗಲ್ಗೆ ಅಲ್ಲಿ ಪ್ರಜಾಪ್ರಭುತ್ವ ಮಹಾನ್ ಹುಟ್ಟಿ ಹಾಕಿದಂತಹ ಅರಿಸ್ಟಾಟಲ್, ಪ್ಲೇಟೋ ಆಗ್ಬೋದು, ರೋಸೋ ಆಗ್ಬೋದು, ಇಂಥವರ ಸಾಲಿನಲ್ಲಿ ಭಾರತದಲ್ಲಿ 12ನೇ ಶತಮಾನದಲ್ಲಿಯೇ ಪ್ರಜಾಪ್ರಭುತ್ವದ ಕಲ್ಪನೆಯನ್ನ, ಮಂತ್ರಿಮಂಡಲದ ಕಲ್ಪನೆಯನ್ನ ಕೊಟ್ಟಂತಹ ಮಹನೀಯರು ಯಾರು ಇದ್ರೆ ಅದು ಜಗಜ್ಯೋತಿ ಬಸವಣ್ಣನವರು ಅಂತಕ್ಕಂಥ ಹೆಮ್ಮೆಯನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅದಕ್ಕೆ ಉದಾಹರಣೆಯಾಗಿ ನಾವು ಕಾಣ್ತಕ್ಕಂಥದ್ದು ಸರ್ವ ಜನಾಂಗದಲ್ಲಿಯೂ ಕೂಡ ಪ್ರಾಶಸ್ತ್ಯವನ್ನು ಕೊಟ್ಟದ್ದನ್ನ ಕಾಣ್ಬೋದು. ಅಂಬಿಗರ ಚೌಡಯ್ಯನವರಾಗಿರ್ಬೋದು, ಮಡಿವಾಳ ಮಾಚಯ್ಯನವರಾಗಿರ್ಬೋದು, ನಮ್ಮ ಯಾವುದು ಮಾಚಿದೇವರಾಗಿರ್ಬೋದು, ಅದ್ರ ಜೊತೆಗೆ ನಮ್ಮ ಮಾದಾರ ಚೆನ್ನಯ್ಯನವರಾಗಿರ್ಬೋದು, ಅಲ್ಲಮ ಪ್ರಭುಗಳಾಗಿರ್ಬೋದು, ಅಕ್ಕಮಹಾದೇವಿಯವರಾಗಿರ್ಬೋದು, ಹೀಗೆ ಎಲ್ಲ ಜಾತಿ ವರ್ಗ ಲಿಂಗದ ಎಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡಿದ್ದಂಥದ್ದು ನಮ್ಮ ಅನುಭವ ಮಂಟಪ. ಹಾಗಾಗಿ ನಾವು ಇವರೆಲ್ಲ ನಾನು ಅನ್ಕೊಳ್ಳೋದು, ಬಸವಣ್ಣನವರನ್ನ ಆ ಬಿಜ್ಜಳ ಮಹಾರಾಜ ಏನಾದ್ರೂ ಆಸ್ಥಾನದಿಂದ ಹೊರಗೆ ಹಾಕಲಿಲ್ಲ ಅಂತಂದಿದ್ರೆ ಬಹುಶಃ ಅಖಂಡ ಭಾರತವೇ ಇವತ್ತು ವೀರಶೈವ ಧರ್ಮದ ಅಡಿಯಲ್ಲಿ ಬರ್ತಿತ್ತೇನೋ ಅಂತಕ್ಕಂಥದ್ದು ನನ್ನ ಭಾವನೆ. ಆ ಮಟ್ಟಿಗೆ ಅವರ ತತ್ವಗಳು ಇವತ್ತು ವಿಶ್ವದಾದ್ಯಂತ ಒಂದು ಪ್ರಸಿದ್ಧಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಆ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಧನ್ಯರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ.